ಕೋಲಾರ ದರ್ಶನ ಉದ್ದೇಶ ಏನಪ್ಪ ಅಂದರೆ, ನಮಗೆ ನಾವು ಬೆಂಗಳೂರಿನ ಹತ್ತಿರದಲ್ಲಿ ಇರೋದರಿಂದ ಮತ್ತು ಬೆಂಗಳೂರು ನಗರಕ್ಕೆ ನಮ್ಮ ಕೋಲಾರಕ್ಕೆ ಭಾಳ ಉತ್ತಮವಾದಂಥ ರಸ್ತೆ ಸಂಪರ್ಕ ಇರೋದರಿಂದ ಬೆಂಗಳೂರು ನಗರದಿಂದ ಬಹುಶಃ ನಲವತ್ತೈದು ನಿಮಿಷ ಒಂದು ಗಂಟೆಯಿಂದ ನಾವು ಕೋಲಾರಕ್ಕೆ ತಲುಪಿಡ್ಬೋದು, ನರಸಾಪುರಕ್ಕೆ ಯಾರು ಬೇಕಾದ್ರೂ ಬರ್ಬೋದು. ಸೊ ಬೆಂಗಳೂರಿಂದ ಬರ್ತಕ್ಕಂಥ ಜನರಿಗೆ ವಿಶೇಷವಾಗಿ ಈ ನೀರಿನ ಸೌಲಭ್ಯ ಇರ್ತಕ್ಕಂಥ ಒಂದು ಈ ವಾಟರ್ ಬಾಡೀಸ್ಗಳನ್ನ ನಾವು ಡೆವಲಪ್ ಮಾಡಿ ಕೊಟ್ಟರೆ ಅವರು ಅವರ ಫ್ಯಾಮಿಲಿ ಜೊತೆಯಲ್ಲಿ ಈ ಕಡೆ ಬಂದು, ಬೆಂಗಳೂರಿಂದ ಈ ಭಾಗಕ್ಕೆ ಬಂದು, ಕೋಲಾರ ಭಾಗಕ್ಕೆ ಬಂದು ಇಲ್ಲಿ ಒಂದಷ್ಟು ಸಮಯ ಕಳೆಯೋಕ್ಕೆ ಅವಕಾಶ ಆಗುತ್ತೆ. ಒಂದು ಪಿಕ್ನಿಕ್ಸ್ ಜಾಗಗಳಲ್ಲಿ ಕಳಿಬೋದು. ನಮ್ಮ ಅಂತರಗಂಗೆ ಇದೆ, ಕೋಲಾರಮ್ಮನ ದೇವಸ್ಥಾನ ಇದೆ, ಕುರುಡುಮಲೆ ದೇವಸ್ಥಾನ ಇದೆ, ಇವೆಲ್ಲ ಈಗಾಗಲೇ ಪ್ರಸಿದ್ಧಿ ಹೊಂದಿರತಕ್ಕಂಥ ಧಾರ್ಮಿಕ ಸ್ಥಳಗಳು. ಗುಟ್ಟಳ್ಳಿ ಇದೆ, ಆಮೇಲೆ ನಮ್ಮ ಕೋಟಿಲಿಂಗೇಶ್ವರ ದೇವಸ್ಥಾನ ಇದೆ, ಭಾಳಷ್ಟು ದಿನ ಚಿಕ್ಕ ತಿರುಪತಿ ಇದೆ. ನೀವು ಎಷ್ಟು ಸಾವಿರ ಜನ ಶನಿವಾರ ಭಾನುವಾರ ಬರ್ತಾ ಇದ್ದಾರೆ ಅಂದರೆ ಇದನ್ನು ನಾವು ಯಾಕೆ ಸದುಪಯೋಗ ಪಡಿಸ್ಕೋಬಾರ್ದು ಅನ್ನೋದು ನಮ್ಮ ಜಿಲ್ಲಾಡಳಿತದ ಉದ್ದೇಶ. ಸೊ ಆ ಕಾರಣಕ್ಕಾಗಿ ಒಂದು ಸರ್ಕ್ಯೂಟ್ ಮಾಡೋ, ಒಂದು ಪ್ಯಾಕೇಜ್ ಮಾಡೋದು, ಬೆಂಗಳೂರಿಂದ ಬರ್ತಕ್ಕಂಥವ್ರಿಗೆ ಒಂದು ದಿನದ ಅಥವಾ ಎರಡು ಒಂದು ದಿನದ ಒಂದು ಪಿಕ್ನಿಕ್ ಮಾಡಿದರೆ ದೇವಸ್ಥಾನಗಳ ದರ್ಶನವೂ ಆಗುತ್ತೆ, ಅದ್ರ ಜೊತೆಯಲ್ಲಿ ಕುಟುಂಬ ಜೊತೆಯಲ್ಲಿ ಅವರು ಈ ಒಂದು ಪ್ರವಾಸಿ ಕೇಂದ್ರಗಳು ಅಥವಾ ಈ ರೀತಿ ಜಲಮೂಲಗಳಿರ್ತಕ್ಕಂಥದ್ದು ಕಡೆ ಮಕ್ಕಳ ಜೊತೆ ಬೋಟಿಂಗ್ ಮಾಡ್ತಕ್ಕಂಥದ್ದು, ವಿಹಾರ ಮಾಡ್ತಕ್ಕಂಥ ಅನುಕೂಲವನ್ನು ಕಲ್ಪಿಸ್ಬೇಕು ಅನ್ನೋ ಉದ್ದೇಶದಿಂದ ಮತ್ತು ಹೆಚ್ಚು ಪ್ರವಾಸಿಗರನ್ನು ಆಕರ್ಷಣೆ ಮಾಡೋದ್ರಿಂದ ನಮ್ಮ ಕೋಲಾರ ಜಿಲ್ಲೆಯ ಯುವಕರಿಗೆ, ನಿರುದ್ಯೋಗಿಗಳಿಗೆ ಹೆಚ್ಚು ಹೆಚ್ಚು ಒಂದು ಉದ್ಯೋಗದ ಅವಕಾಶಗಳು ಸಿಗುತ್ತೆ, ಆರ್ಥಿಕ ಚಟುವಟಿಕೆಗಳು ಚುರುಕಾಗತ್ತೆ, ಸಾಮಾಜಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ನಮ್ಮ ಜಿಲ್ಲೆ ಮತ್ತಷ್ಟು ಶ್ರೀಮಂತವಾಗಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ಈ ರೀತಿಯಾದಂಥ ಕೆಲವೊಂದು ಯೋಜನೆಯನ್ನು ಜಿಲ್ಲಾಡಳಿತ ರೂಪಿಸ್ತಾ ಇದೆ.